ಆ ಒಂದು ಹೇಳಿಕೆಯಿಂದ ಕಾಂಗ್ರೆಸ್ ಕಳವಳಗೊಂಡಿದೆ. ಆ ಹೇಳಿಕೆ ಕೊಟ್ಟವರು ಇಡೀ ದೇಶದಲ್ಲಿ ರಾಜಕೀಯ ರಣತಂತ್ರಗಾರ ಅನಿಸಿಕೊಂಡ ಪ್ರಶಾಂತ್ ಕಿಶೋರ್. ಬಿಹಾರ ಅಂದರೆ ಅದು ರಾಜಕೀಯಕ್ಕೇನೆ ಖ್ಯಾತಿ ಪಡ್ಕೊಂಡಿರುವ ರಾಜ್ಯ. ಅಲ್ಲಿರುವ ಲಾಲೂ ಪ್ರಸಾದ್ ಯಾದವ್, ಅಲ್ಲಿರುವಂಥ ನಿತೀಶ್ ಕುಮಾರ್, ಇವರೆಲ್ಲ ರಾಜಕೀಯ ರಣರಂಗದ ಚತುರರು, ಅತಿರಥ ಮಹಾರಥರು. ಅಂತಹ ಬಿಹಾರದಲ್ಲಿ ಪ್ರತಿಯೊಬ್ಬ ಕೂಡ ರಾಜಕೀಯ ಜ್ಞಾನವನ್ನು ಅದ್ಭುತವಾಗಿ ಹೊಂದಿರ್ತಾನೆ. ಆ ರಾಜ್ಯದಿಂದ ಬಂದ ಪ್ರಶಾಂತ್ ಕಿಶೋರ್ ದೇಶದಲ್ಲಿ ಮೋದಿ ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಕಾರಣ ಆದವರು. 2011ರಲ್ಲಿ ಮೋದಿ ಮತ್ತೊಮ್ಮೆ ಗುಜರಾತ್ ಮುಖ್ಯಮಂತ್ರಿ ಆಗೋದಕ್ಕೆ ಕಾರಣ ಆದರು. 2014ರಲ್ಲಿ ಮೋದಿ ಪ್ರಧಾನಮಂತ್ರಿ ಆಗೋದ್ರ ಹಿಂದೆ ಇದ್ದಂಥ ರಣತಂತ್ರಗಾರ ಇದೆ ಪ್ರಶಾಂತ್ ಕಿಶೋರ್. ಈಗ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಗೆ ಸ್ವತಃ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಬೆಚ್ಚಿ ಬಿದ್ದಿದ್ದಾರೆ. ಅವ್ರು ಹೇಳಿರುವಂಥದ್ದು, ಇನ್ನು 20ರಿಂದ 30 ವರ್ಷ, ಒಂದೆರಡು ಟರ್ಮ್ ಅಲ್ಲ, ಇನ್ನು 20ರಿಂದ 30 ವರ್ಷ ಕೇಂದ್ರದಲ್ಲಿ ಅಧಿಕಾರ ಬಿಜೆಪಿಯ ಸುತ್ತಮುತ್ತನೇ ಸುತ್ತಾ ಇರುತ್ತೆ. ಅಂದರೆ ಇನ್ನು 5-6 ಟರ್ಮ್ ಕೂಡ ಬಿಜೆಪಿಯವರೇ ಅಧಿಕಾರದ ಚುಕ್ಕಾಣಿ ಹಿಡ್ಕೊಂಡಿರ್ತಾರೆ, ಇಲ್ಲ ಅದರ ಮಿತ್ರ ಪಕ್ಷಗಳ ಜೊತೆ ಅಧಿಕಾರ ಮಾಡ್ತಾರೆ. ಇದು ಕಾಂಗ್ರೆಸ್ಸನ್ನು ಹಾಗೆ ಅದರ ಮಿತ್ರ ಪಕ್ಷಗಳನ್ನು ಭಾರಿ ಚಿಂತೆಗೀಡು ಮಾಡಿರುವಂಥ ವಿಚಾರ. ಪ್ರಶಾಂತ್ ಕಿಶೋರ್ ಸಾಧಾರಣ ರಾಜಕೀಯ ರಣತಂತ್ರಗಾರ ಅಲ್ಲ. ಅವರು ಬಿಜೆಪಿಯಲ್ಲಿ ಕೆಲಸ ಮಾಡಿದ್ದಾರೆ, ಜನತಾದಳ್ ಯುನೈಟೆಡ್ನಲ್ಲಿ JDUನಲ್ಲಿ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ನಲ್ಲಿ ರಾಜಕೀಯ ರಣತಂತ್ರಗಾರರ ಕೆಲಸ ಮಾಡಿದ್ದಾರೆ, ಆಮ್ ಆದ್ಮಿ ಪಕ್ಷಕ್ಕೆ ಕೂಡ ರಣತಂತ್ರಗಳನ್ನು ಮಾಡಿಕೊಟ್ಟಿದ್ದಾರೆ. YSRCP ಅಧಿಕಾರದಲ್ಲಿರುವಂಥ ಜಗನ್ ಆಂಧ್ರ ಪ್ರದೇಶದಲ್ಲಿ ಅವರ ಪಕ್ಷಕ್ಕೆ, DMKಗೆ, TMCಗೆ, ಅಂದರೆ ಈಗ ಅಧಿಕಾರದಲ್ಲಿರುವಂಥ ಎಲ್ಲ ಪಕ್ಷಗಳಿಗೂ ರಣತಂತ್ರ ಮಾಡಿ ಅಧಿಕಾರಕ್ಕೆ ಏರೋದಕ್ಕೆ ಕಾರಣ ಆದ ವ್ಯಕ್ತಿ ಪ್ರಶಾಂತ್ ಕಿಶೋರ್. ಈ ವ್ಯಕ್ತಿ ಹೇಳಿಕೆ ಕೊಡ್ತಾರೆ ಅಂದರೆ ಅದರ ಬಗ್ಗೆ ದೇಶದ ಎಲ್ಲ ರಾಜಕೀಯ ಧುರೀಣರು, ಮುತ್ಸದ್ದಿಗಳು ಒಂದ್ಸಾರಿ ತಲೆ ಕೆಡಿಸ್ಕೊಳ್ತಾರೆ. ಬಿಜೆಪಿ ಆ ರೀತಿ 4 ದಿಕ್ಕುಗಳಿಂದ ದಿಗ್ಬಂಧನವನ್ನು ಹಾಕಿದೆ. ಪ್ರಶಾಂತ್ ಕಿಶೋರ್ ಹೇಳಿಕೆಯಲ್ಲಿರುವ ಸತ್ಯವನ್ನು ವಿಶ್ಲೇಷಣೆ ಮಾಡ್ತಾ ಹೋದರೆ ಬಿಜೆಪಿ ದೇಶದ 4 ದಿಕ್ಕುಗಳಿಂದ ದಿಗ್ಬಂಧನವನ್ನು ಹಾಕಿ ದೆಹಲಿಯ ಗದ್ದುಗೆಯನ್ನೇ ಏರಿದೆ. ಸಾಧಾರಣವಾಗಿ ಪಟ್ಟ ಹಾಕಿಲ್ಲ ಬಿಜೆಪಿ. ನಾವು ಗಮನಿಸೋದಾದರೆ ಈ 2010 ಅದಕ್ಕಿಂತ ಹಿಂದೆ ಈ ಅಸ್ಸಾಂ ನಂತರದ ಬರುವಂಥ ಅರುಣಾಚಲ್ ಪ್ರದೇಶ್, ಸಿಕ್ಕಿಂ ನಂತರ ಬರುವಂಥ ಏನು ಚಿಕನ್ ನೆಕ್ ಭಾಗ ಏನಿದೆ ಅಥವಾ ಈ 7 ಸಿಸ್ಟರ್ಸ್ ಏನಿದೆ ಸ್ಟೇಟ್ಸ್ ಕರ್ನಾಟಕದ ಭಾರತದಲ್ಲಿ, ಆ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕಡಿಮೆ ಆಗಿತ್ತು. ಯಾರೂ ಅದನ್ನು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಅಲ್ಲಿನ ಜನನೇ ಹೇಳ್ತಾ ಇದ್ರು, ನಮ್ಮನ್ನೆಲ್ಲರೂ ಕೂಡ ನೀವು ಟಿಬೆಟಿಯನ್ಸ್ ಅಂತ ಕರೀತಾರೆ, ನೀವು ಚೈನೀಸ ಅಂತಾರೆ, ಈ ರೀತಿ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಾವು ಭಾರತೀಯರು, ನಾವು ಈ ದೇಶದವರು ಅಂತ ಅವರೇ ಪದೇ ಪದೇ ಹೇಳ್ಕೊಳ್ಳುವಾಗ ಆಗಿತ್ತು. ಇನ್ನು ಚೈನಾ ಅಂತೂ ಅರುಣಾಚಲ್ ಪ್ರದೇಶದ ಅರ್ಧ ಭಾಗವನ್ನು ನಮ್ಮದು ಅಂತ ಹೇಳಿ ಕೂತ್ಕೊಳ್ತಾ ಇತ್ತು ಪದೇ ಪದೇ. ಈಗಲೂ ಅದರ ಹಠ ಇದೆ. ಆದರೆ ಈ ಮೋದಿ ಸರ್ಕಾರ ಬಂದ ನಂತರ ನಿಧಾನಕ್ಕೆ ಮಣಿಪುರ್ ಟು ಅಸ್ಸಾಮನ್ನ ದೇಶದ ಹೆಚ್ಚಿನ ಬೆಳವಣಿಗೆಗಳಿಗೆ ಒಳಗೊಳ್ಳುವ ಹಾಗೆ ಮಾಡ್ತಾ ಇದ್ದಾರೆ.
ಅಲ್ಲಿಗೆ ಮೋದಿ 40ಕ್ಕಿಂತ ಹೆಚ್ಚು ಬಾರಿ ಹೋಗಿದ್ದಾರೆ 2014ರಿಂದ 19ರಲ್ಲಿ. ಅಂದರೆ ಈ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನುವಂಥದ್ದು, ಆ ಭಾಗಗಳನ್ನು ಗೆದ್ಕೊಳ್ಬೇಕು, ಅದು ದೇಶದ ಹೊರಗಿದ್ದಾಗಿದೆ, ಅದರ ಒಳಗೆ ತಗೋಬೇಕು ಅನ್ನುವಂಥದ್ದು ಮೋದಿಯವರ ಪ್ಲಾನ್ ಆಗಿತ್ತು. ಯಾವ ಸಿಕ್ಕಿಂ, ಯಾವ ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಮಣಿಪುರ, ನಾಗಾಲ್ಯಾಂಡ್, ಮಿಜೋರಾಂ ಈ ಭಾಗಗಳು, ಈ 7 ರಾಜ್ಯಗಳನ್ನು ಕೂಡ ಮೋದಿ ಮತ್ತೊಮ್ಮೆ ಸೆಳ್ಕೊಂಡ್ರು. ಇದು ಮೊದಲ ದಿಗ್ಬಂಧನ ಆಯಿತು. ಅದಾದ ನಂತರ ಕರ್ನಾಟಕದಿಂದ ತಮಿಳುನಾಡು, ಈ ದಕ್ಷಿಣದ ಈ ದಿಕ್ಕಿದೆಯಲ್ಲ, ಈ ದಿಕ್ಕಿನಲ್ಲಿ ಕರ್ನಾಟಕವನ್ನು BJP ಗೆದ್ದುಕೊಂಡಿತ್ತು. ಆ ಒಂದು ದಕ್ಷಿಣದ ಹೆಬ್ಬಾಗಿಲಾಗಿ BJPಗೆ ಕರ್ನಾಟಕ ಇತ್ತು. ಅದಾದ ನಂತರ ನಿಧಾನಕ್ಕೆ ಈಗ ತೆಲಂಗಾಣದಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಿಸಿಕೊಳಿಸು. ಕಳೆದ ಚುನಾವಣೆಯಲ್ಲಿ 4 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಂಥ BJP ನಿಧಾನಕ್ಕೆ ತೆಲಂಗಾಣದಲ್ಲಿ ತನ್ನ ಅಸ್ತಿತ್ವವನ್ನು ಸ್ಟ್ರಾಂಗ್ ಮಾಡ್ಕೋತಾ ಇದೆ. ಈ ಬಾರಿ ಅಣ್ಣಾಮಲೈಯವರನ್ನ ತಮಿಳುನಾಡಿನಲ್ಲಿ ಬಿಟ್ಟಿದೆ ಅಂತ ಹೇಳಿದರೆ, ಈಗಾಗಲೇ ರಾಜಕೀಯ ವಿಶ್ಲೇಷಕರು ತಮಿಳುನಾಡಿನಲ್ಲಿ BJP ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳುತ್ತೆ ಈ ಚುನಾವಣೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡು BJP ನಿಜಕ್ಕೂ ಅಲ್ಲಿ ಒಂದು ಪ್ರಭಾವವನ್ನು ಬೀರ್ತಾ ಇದೆ. ಅಣ್ಣಾಮಲೈ ಅಷ್ಟರ ಮಟ್ಟಿಗೆ ಜನರಿಗೆ ಹತ್ತಿರವಾಗಿದ್ದಾರೆ. BJP ರಾಜ್ಯಾಧ್ಯಕ್ಷರಾಗಿ ಅವ್ರು ಮಾಡಿರುವಂಥ ಕೆಲಸ ತಮಿಳುನಾಡಿನಲ್ಲಿ BJPಗೆ ಅಸ್ತಿತ್ವವನ್ನು ತಂದುಕೊಡುತ್ತೆ. ಹಾಗಾಗಿ ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಈ ದಿಕ್ಕನ್ನು ಕೂಡ ಮೋದಿ ದಿಗ್ಬಂಧನಕ್ಕೆ ಒಳಪಡಿಸಿದ್ದಾರೆ. ಆ ಕಡೆ ಅಸ್ಸಾಂ, ಮಣಿಪುರ, ಅರುಣಾಚಲ್ ಪ್ರದೇಶ ಆ ಭಾಗಗಳು, ಕೆಳಗಡೆ ಬಂದರೆ ದಕ್ಷಿಣದ ಭಾಗದಲ್ಲಿ ಕರ್ನಾಟಕದಿಂದ ತಮಿಳುನಾಡುವರೆಗೆ. ಕೇರಳವನ್ನು ತಲುಪೋದಿಕ್ಕೆ ಸಾಧ್ಯ ಆಗಿಲ್ಲ, ಬಟ್ ಅಲ್ಲಿ ಕೂಡ ನಿಧಾನಕ್ಕೆ ಎಸ್ಟಾಬ್ಲಿಷ್ BJP ಮಾಡುವಂಥ ಪ್ರಯತ್ನಗಳು ನಡೀತಾ ಇವೆ. ಇನ್ನು ನೀವು ಇಲ್ಲಿಂದ ಎಡಕ್ಕೆ ಹೋಗೋದಾದರೆ ಮೇಲ್ಗಡೆಗೆ ರಾಜಸ್ಥಾನದಿಂದ ಮಹಾರಾಷ್ಟ್ರವನ್ನು ಹೇಗೆ ರಣತಂತ್ರವನ್ನು ಮಾಡಿ ಏಕನಾಥ್ ಶಿಂದೆ ಬಣವನ್ನು ತಗೊಂಡು BJP ಅದಕ್ಕೆ ಬೆಂಬಲವನ್ನು ಕೊಟ್ಟು ಫಡ್ನವೀಸ್ ಜೊತೆ ನಿಂತು ಅಧಿಕಾರವನ್ನು ರಚಿಸಿದ್ರು. ಈಗ ಇದ್ದಂಥ ಪರಿಸ್ಥಿತಿಯಲ್ಲಿ ಹೀಗೆ ಏಕನಾಥ್ ಶಿಂದೆ ಬಣ ಯಾವ ರೀತಿಯಲ್ಲಿ ಶಿವಸೇನೆಯನ್ನು ತನ್ನ ತೆಕ್ಕೆಗೆ ತಗೊಳ್ತು ಅಂತ ಹೇಳಿದರೆ, ಸ್ವತಃ ಬಾಳಾ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆನೇ ಕಕ್ಕಾಬಿಕ್ಕಿಯಾಗಿ ಹೋದರು, ಅವ್ರಿಗೆ ಅವಕಾಶ ಇಲ್ದಾಗಾಯಿತು. ಈಗ ಏಕನಾಥ್ ಶಿಂದೆ ಬಣನೇ ಅಧಿಕೃತ ಶಿವಸೇನೆ ಅಂತ ತೀರ್ಪು ಬಂದಿದೆ. ಇನ್ನು ರಾಜಸ್ಥಾನವನ್ನು ಕಳ್ಕೊಂಡಿದ್ದಂಥ BJP ಮತ್ತೆ ಪಡ್ಕೊಳ್ತು. ಈ ಮಹಾರಾಷ್ಟ್ರದಿಂದ ರಾಜಸ್ಥಾನದವರೆಗೆ ಗುಜರಾತ್ ಅಂತೂ BJPಯ ಭದ್ರಕೋಟೆ. ಅಲ್ಲಿ 26ರಲ್ಲಿ 26 ಲೋಕಸಭಾ ಕ್ಷೇತ್ರ BJP ಕೈಯಲ್ಲಿದೆ. ಹೀಗಿರುವ ಈ ಭಾಗವನ್ನು ಕಂಪ್ಲೀಟ್ ಆಗಿ BJP ತನ್ನತ್ತ ಸೆಳ್ಕೊಂಡಿದೆ, ಬಲವಾಗಿ ಹಿಡ್ಕೊಂಡಿದೆ. ಕರ್ನಾಟಕದ ನಂತರ ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ರಾಜಸ್ಥಾನ್ವರೆಗೂ. ಇನ್ನು ಅದಾದ ನಂತರ ಮತ್ತೊಂದು ಭಾಗ ಜಮ್ಮುವಿಂದ ಜಾರ್ಖಂಡ್, ಈ ದಿಕ್ಕಿನಲ್ಲಿ ಕೂಡ BJP ಪ್ರಭಾವ ಏನು ಕಡಿಮೆ ಇಲ್ಲ. Article 370ಯನ್ನು ಅಬ್ರೋಗೇಟ್ ಮಾಡಿದ ನಂತರ, Article 370ಯನ್ನು ಕಿತ್ತೊಗೆದ ನಂತರ ಅಲ್ಲಿ ಬಹಳಷ್ಟು ಪಾಸಿಟಿವ್ ಬಿಜೆಪಿಗೆ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ತನ್ನ ಶಕ್ತಿ ಪ್ರದರ್ಶನ ಮಾಡುತ್ತೆ. 6 ಕ್ಷೇತ್ರಗಳಲ್ಲಿ 3 ಗೆದ್ಕೊಂಡಿತ್ತು ಬಿಜೆಪಿ, ಈ ಬಾರಿ 5 ಕ್ಷೇತ್ರಗಳನ್ನು ಗೆದ್ಕೋಬಹುದು ಅಂತ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಅಲ್ಲಿಂದ ಜಾರ್ಖಂಡ್ವರೆಗೂ, ಈಗ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಹೇಮಂತ್ ಸೊರೇನ್ ಮುಖ್ಯಮಂತ್ರಿಯವರನ್ನ ಇಡಿ ಬಂಧಿಸಿದೆ. ಒಂದಷ್ಟು ಹಗರಣದ ವಿಚಾರದಲ್ಲಿ ತನಿಖೆಯನ್ನು ನಡೆಸ್ತಾ ಇದೆ, ಬಂಧಿಸಿದೆ. ಈ ಜಾರ್ಖಂಡನ್ನು ಕೂಡ ತನ್ನ ತೆಕ್ಕೆ, ಜಾರ್ಖಂಡ್ನಲ್ಲಿ ಕೂಡ ಒಂದಷ್ಟು ಹೆಚ್ಚಿನ ಸ್ಥಾನಗಳನ್ನು ಗಳಿಸೋದಕ್ಕೆ ಬಿಜೆಪಿ ಲೆಕ್ಕಾಚಾರ ಹಾಕ್ತಾ ಇದೆ. ಅಂದರೆ ಜಮ್ಮು ಟು ಜಾರ್ಖಂಡ್ ಅಂದರೆ ಅದರ ನಡುವೆ ಬರುವಂಥ ಎಲ್ಲ ಉತ್ತರ ಪ್ರದೇಶ ಅಂತೂ ಬಿಜೆಪಿಯ ಭದ್ರಕೋಟೆ ಆಗಿದೆ, ಅದರಲ್ಲಿ ಅನುಮಾನ ಇಲ್ಲ. ಇನ್ನು ಬಿಹಾರ್ ಕೂಡ ನಿತೀಶ್ ಕುಮಾರ್ ಬಿಜೆಪಿಗೆ ಬಂದಿದ್ದಾರೆ. ಈ ಹರಿಯಾಣ ಆಗ್ಬೋದು ಅಥವಾ ಈ ಮಧ್ಯಪ್ರದೇಶ್, ಈ ನಡುವೆ ಬರುವಂಥ ಎಲ್ಲ ರಾಜ್ಯಗಳು, ಮಧ್ಯ ಭಾರತವನ್ನು ಕೂಡ ತನ್ನ ತೆಕ್ಕೆಗೆ ಬಿಜೆಪಿ ತಗೊಂಡಿದೆ. ಈ 4 ದಿಕ್ಕುಗಳಿಂದ ದಿಗ್ಬಂಧನವನ್ನು ಹಾಕ್ತಾ ಇರುವಂಥ ಬಿಜೆಪಿ ಮುಂದಿನ 20ರಿಂದ 30 ವರ್ಷಗಳ ಕಾಲ ಭಾರತವನ್ನು ಗಟ್ಟಿಯಾಗಿ ಆಡಳಿತದ ಚುಕ್ಕಾಣಿ ಹಿಡಿದು ಆಳ್ವಿಕೆ ಮಾಡುತ್ತೆ ಅಂತ ರಾಜಕೀಯ ವಿಶ್ಲೇಷಕರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಅಂದರೆ ಇದರ ಹಿಂದೆ ಬಿಜೆಪಿ ನಿರಂತರವಾಗಿ ಪ್ರತಿ ರಾಜ್ಯವನ್ನು ಗೆದ್ದುಕೊಳ್ಳೋದಕ್ಕೆ ರಣತಂತ್ರಗಳನ್ನು ಮಾಡ್ತಾನೆ ಇದೆ, ಹೂಡ್ತಾನೆ ಇದೆ. ಕಾಂಗ್ರೆಸ್ಗೆ ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ಭಾಷಣದಲ್ಲಿ ಭಾಳ ಜೋರಾಗಿ ಕಳವಳದಲ್ಲಿ ಮಾತಾಡ್ತಾ ಇದ್ರು. ಇದು ಕೊನೆ ಚುನಾವಣೆ ಆಗ್ಬಿಡುತ್ತೆ ನಂದು, ಬಿಜೆಪಿ ಏನಾದರೂ ಗೆದ್ದರೆ ಇದೇ ಕೊನೆ ಚುನಾವಣೆ, ಇನ್ನು ಬಿಜೆಪಿ ಏನಾದರೂ ಗೆದ್ದಿದ್ದೇ ಆದರೆ ಬಿಜೆಪಿ ಇಲ್ಲಿ ಸರ್ವಾಧಿಕಾರಿ ಆಗ್ಬಿಡುತ್ತೆ, ಇಲ್ಲಿ ಪ್ರಧಾನಮಂತ್ರಿ ಆಯ್ಕೆನೇ ಆಗೋದಿಲ್ಲ, ನೇರವಾಗಿಯೇ ಇಲ್ಲಿ ಯಾವುದೇ ರೀತಿಯಲ್ಲಿ ಸಂವಿಧಾನ ಅಪ್ಲೈ ಮಾಡ್ದೇನೆ ಸಂವಿಧಾನದಲ್ಲಿ ತಿದ್ದುಪಡಿಗಳನ್ನು ತಂದು ಬಿಜೆಪಿಯವರು ಸರ್ವಾಧಿಕಾರಿ ಧೋರಣೆಯಲ್ಲಿ ಮುಂದಿನ ಆ ಸಂಪೂರ್ಣ ಆಡಳಿತವನ್ನು ತಮ್ಮ ಕೈಗೆ ತಗೋತಾರೆ, ಇಲ್ಲಿ ಚುನಾವಣೆನೇ ನಡೆಯೋದಿಲ್ಲ ಅನ್ನೋ ರೀತಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಕಳವಳದಿಂದ ಮಾತನಾಡ್ತಾ ಇದ್ದಾರೆ. ಇದೆಲ್ಲದಕ್ಕೆ ಕಾರಣ ಆಗಿರುವಂಥದ್ದು ಬಿಜೆಪಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಆ ಕಡೆ ಅರುಣಾಚಲ್, ಅಸ್ಸಾಂನಿಂದ ಗುಜರಾತ್ನವರೆಗೂ ತನ್ನ ಬಿಗಿ ಹಿಡಿತವನ್ನು ಮತ್ತಷ್ಟು ಬಿಗಿ ಮಾಡ್ತಾ ಇರುವಂಥದ್ದು ಎಲ್ಲ ಪಕ್ಷಗಳಿಗೂ ಉಸಿರು ಕಟ್ಟಿಸ್ತಾ ಇದೆ. ಅದಕ್ಕೇನೆ DK Suresh ಅವರ ಹೇಳಿಕೆ, ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಬಜೆಟ್ನಲ್ಲಿ ಹೆಚ್ಚಿನ ಪಾಲನ್ನು ನೀಡ್ತಾ ಇಲ್ಲ, ನಾವು ಕೊಡ್ತಾ ಇರುವಂಥ ಕೊಡುಗೆ ಹೆಚ್ಚಿದೆ, ನಮಗೆ ವಾಪಸ್ ಬರ್ತಾ ಇರುವಂಥ ಪಾಲು ಕಡಿಮೆ ಆಗ್ತಾ ಇದೆ, ಇದಕ್ಕೆ ನಾವು ಪ್ರತ್ಯೇಕ ದೇಶದ ಬೇಡಿಕೆಯನ್ನು ಇಡ್ತಾ ಇದ್ದೀವಿ ಅಂತ ಈಗಾಗಲೇ DMK ಹೇಳಿತ್ತು, ಸಿದ್ದರಾಮಯ್ಯನವರು ಒಪ್ಕೊಂಡಿದ್ರು, ಈಗ DK Suresh ಕೂಡ ಹೇಳ್ತಾ ಇದ್ದಾರೆ. ಈ ಥರದಲ್ಲಿ ಮೋದಿ ಬಿಗಿ ಹಿಡಿತಕ್ಕೆ, ಬಿಜೆಪಿ ಬಿಗಿ ಹಿಡಿತಕ್ಕೆ ಸಿಕ್ಕಾಕೊಂಡ್ರೆ ಅಧಿಕಾರನೇ ಸಿಗೋದಿಲ್ಲ ಅನ್ನುವಂಥದ್ದು ಈಗ ವಿರೋಧ ಪಕ್ಷಗಳಿಗೆಲ್ಲ ಅರ್ಥ ಆಗಿದೆ. ಹಾಗಾಗಿ ಎಲ್ಲ ಒಗ್ಗಟ್ಟಾಗಿ ದನಿ ಕೂಡಿಸೋಣ ಅಂದರೂ ಅವರಲ್ಲಿ ಒಗ್ಗಟ್ಟು ಕಾಣಿಸ್ತಾ ಇಲ್ಲ. ಸದ್ಯ ಬಿಜೆಪಿ ಅಂತೂ ಪ್ರಬಲವಾಗಿ ತನ್ನ ಅಸ್ತಿತ್ವವನ್ನು ಎಲ್ಲ ರಾಜ್ಯಗಳಲ್ಲೂ ಗಟ್ಟಿಗೊಳಿಸ್ಕೊಳ್ತಾ ಇದೆ. ಇದು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಣಿಸೋದ್ರಲ್ಲಿ ಅನುಮಾನ ಇಲ್ಲ.